ಕಾಂಡ ಬಜ್ಜಿ ಬದ್ನಿಕಾಯಿ ಬಜ್ಜಿ ಅದಾವನ?
ಅದಾವ್ರಿ ಅಕ್ಕಾರ. ಯಾವ ಬೇಕ್ರಿ ನಿಮ್ಗೆ? ಕಾಂಡ ಬಜ್ಜಿ ಹಾಕ್ಲೆ ಏನು ಬದ್ನಿಕಾಯಿ ಬಜ್ಜಿ ಬೇಕ್ರಿ?
ಅದೊಂದು ಪ್ಲೇಟ್ ಅದೊಂದು ಪ್ಲೇಟ್ ಹೆಂಗೆ?
ಕಾಂಡ ಬಜ್ಜಿ ಪ್ಲೇಟಿಗೆ ಮೂವತ್ತು ರೀ, ಬದ್ನಿಕಾಯಿ ನಲ್ವತ್ತು.
ಅಯ್ಯಯ್ಯ, ಕಾಂಡ ಬಜ್ಜಿ ಇಪ್ಪತ್ತೈದು ಮಾಡು, ಬದ್ನಿಕಾಯಿ ಮೂವತ್ತು ಮಾಡು.
ಅಯ್ಯೋ ರೀ ಅಕ್ಕಾರ, ನೀವೇನು ರೀ ಕಾಯಿಪಲ್ಲೆ ವ್ಯಾಪಾರ ಮಾಡ್ದಂಗೆ ಮಾಡ್ತೀರಲ್ರಿ? ಕಾಯಿಪಲ್ಲೆ ಎಲ್ಲ ತುಟ್ಟದವ್ರಿ, ಮತ್ತು ಎಣ್ಣೆ ತಂದು ಕರಿದು ಮಾಡಿ ಆ, ಉಳಿಬೇಕಾ ಬ್ಯಾಡ್ರಿ ನಮಗೆ ಅದು ಲಾಭ?
ಅಯ್ಯಯ್ಯ, ಸರದ್ ಕೊಟ್ರೆ ಏನ್ ಹಾಕಿದ್ದೈತೆ ಅಪ್ಪ? ಜಾತ್ರೆಗೆ ಬಂದು ಇಟ್ಟು ಮಾರಂಗ್ ಸುಟ್ಟು ಮಾರ್ತೀರಿ ನೀವು. ನಾವು ಮನ್ಯಾಗ ಅದ ನಲ್ವತ್ತು ರೂಪಾಯಿ ತಂದ್ರ ಮನೆ ಮಂದಿನ ತಿಂತಾರ. ಸಾಮಾನು ತಂದು ಮಾಡಿ ಮನ್ಯಾಗ ಮಾಡಿದ್ರ ನೀವೇನ್ ಬಿಡ.
ಅಕ್ಕಾರ, ನಾವು ಏನು ಕಿಲೋ ಗಟ್ಲೆ ತರ್ತೇವನ್ರಿ? ಜಗ್ ಒಂದು ಇಪ್ಪತ್ತು ಕೆ ಜಿ ಮೂವತ್ತು ಕೆ ಜಿ ಗಟ್ಲೆ ಎಲ್ಲ ತಮ್ಮಂದು ಇಟ್ಟಿರ್ತೇವೆ. ನಮ್ಗೆ ಲಾಭ ಬೇಕಾ ಬ್ಯಾಡ್ರಿ ಅಕ್ಕಾರ? ಈಗ ಕೊಡ್ಲೇನು ಬ್ಯಾಡ್ರಿ ಅಕ್ಕಾರ?
ಏ ಗಿರ್ಜಿ, ತಗೊಂಬಿಡ್ಲೆ ಸುಮ್ಮನೆ ತಗೊಂಬಿಡ ಗಿರ್ಜಿ. ಯಾಕೆ ಸುಮ್ಮನೆ ಅವ್ರ ಜೊತೆ ಇದು ಮಾಡ್ಕೊತ ನಿಂದ್ರದು? ಮತ್ತೆಲ್ಲ ಅಂಗಡಿ ದೂರ ಅದಾವು, ಹೊತ್ತು ಮುಣ್ಗಾಕ್ ಬಂತು, ಮನೆಗೆ ಹೋಗೋಣಂತ. ತಗೊಂಬಿಡ್ಲೆ ಗಿರ್ಜಿ. ಏ, ಅದೊಂದು ಪ್ಲೇಟ್ ಅದೊಂದು ಪ್ಲೇಟ್ ಹೇಳ್ಬಿಡು, ಅದ್ರಾಗ ನಾಲ್ಕು ಮಂದಿ ತಿನ್ನೋಣಂತ.
ಹಾಕ್ಪ, ಅದೊಂದು ಪ್ಲೇಟ್ ಅದೊಂದು ಪ್ಲೇಟ್ ಕೊಡು. ಕಾಂಡ ಬಜ್ಜಿ ಒಂದು ಪ್ಲೇಟ್, ಇದು ಬದ್ನಿಕಾಯಿ ಬಜ್ಜಿ ಒಂದು ಪ್ಲೇಟ್.
ತಗೋರಿ ಅಕ್ಕಾರ, ಒಂದು ಪ್ಲೇಟ್ ಬದ್ನಿಕಾಯಿ ಬಜ್ಜಿ ರೀ.
ತೊಗೊಬರ್ರಿ ಪರಕ್ಕ, ಕಮಲಕ್ಕ, ಕಲ್ಲಿ ಬಾ, ತೊಗೊಬರ್ರಿ ಇದ್ರಾಗ.
ಚಲೋ ಅದ ನೋಡ್ರಿ ಕಮಲಕ್ಕ, ತಿನ್ರೆ.
ಹ್ಞೂ, ಚಲೋ ಅದ ನೋಡೆ. ಒಳಗೆ ಹಸಿ ಖಾರ ತುಂಬ್ಯಾರನ ಹಿಂಗೆ ಇದನ್ನ ಮಾಡಿ ಬದ್ನಿಕಾಯಾಗ ಹೊಳ್ಳಿ ಹಿಟ್ಟು ಹಚ್ಚಿ ಕರ್ದಾರ. ಎಂಥ ಚಲೋ ಆಗ್ಯಾವ ನೋಡು. ಎಣ್ಣೆ ಪಣ್ಣೆ ಹಿಡ್ದಿಲ್ಲ, ಚಲೋ ಆಗ್ಯಾವ ನೋಡು.
ಅಕ್ಕಾರ, ಒಂದು ಪ್ಲೇಟ್ ಇದು ಕಂಡ ಬಜ್ಜಿನೂ ಕೊಟ್ಟೆ ನೋಡ್ರಿ. ಸುದ್ ನಿಮಗೆ ಎರಡು ಪ್ಲೇಟ್ ಅದು ರೀ.
ಆತ ಆತಮ್ಮ. ಹ್ಮ್. ಇವೇನ ಎಂತ ಚಲೋ ಅದಾವಲ್ಲ, ಬಜಿಕಿನ ಸ್ವಲ್ಪ ಕುರುಮ್ ಕುರುಮ್ ಅದಾವಲ್ಲ ಇವು.
ಕಮಲಕ್ಕ, ಇವು ಉಳ್ಳಾಗಡ್ಡಿವ ಕಾಂಡ ಬಜ್ಜಿ ಉದ್ದಾಗ ಹೆಚ್ಚಿ ಕರಿದೀವ್ನ, ಮಸ್ತಾಕ ನೋಡು, ಮನ್ಯಾಗ ಮಾಡಿ ನೀನು.
ಹ್ಞೂ, ಮಾಡೋಣ ತಡಿ. ಎಲ್ಲಾರು ಒಂದಿನ ಸಂಜೆ ಮುಂದೆ ಆ, ಎಲ್ಲಾರು ಒಂದೊಂದ್ ಥರ ಏನಾರ ಮಾಡ್ಕೊಂಡು ತಿನ್ನೋಣಂತ ತಡ್ರಿ ಹಂಗಾರ. ಅಷ್ಟ ಮಾಡೋಣ ತಡಿವಾ, ನಮ್ಮ ನಮ್ಮ ಕೈ ಅಂತ ನಮ್ಗೆ ಬೇಸರ ಆಗೈತಿ. ಎಲ್ಲಾರು ಒಂದೊಂದ್ ಥರ ಆ, ಮಾಡ್ಕೊಂಡು ಇದನ್ನ ಮಾಡೋಣಂತ. ಮಧ್ಯಾಹ್ನ ಕರ ಅತ್ತೆ ಇಲ್ಲ ಸಂಜೆ ಕರ ಊಟದ್ದು ಮಾಡ್ಕೊಳ್ಳಂತ ಎಲ್ಲಾರು. ಹ್ಞೂ ಯವ್ವ, ಅಷ್ಟ ಮಾಡೋಣ ತಡಿ. ಎಲ್ಲಾರು ಒಂದೊಂದು ದಿನಸದ್ ಮಾಡ್ಕೊಂಡು ಹೊಲಕ್ಕೆ ಆರಾಮ್ ಹೋಗಿ ತಿಂದು ಬರೋಣಂತ. ಏನು ಕೆಲಸ ಮಾಡೋದು ಬೇಡ ಅವತ್ತ, ಆರಾಮ್ ಹೊಲವಾರಿಗೆ ಹೋಗಿ ಚಂದಂಗ ಮಾಡ್ಕೊಂಡು ಹೋಗಿ ತಿಂದು ಬರೋಣಂತ ಎಷ್ಟ್ರು.
ಅದ ಅದ ಅಷ್ಟ ಮಾಡುವಂತ. ಮಸ್ತ್ ಅದ ನೋಡು, ಕುರು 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 ಅನ್ನತ್ತವು. ಏ ಅಪ್ಪ, ಕಾಂಡ ಬಜ್ಜಿ ಒಂದು ಪ್ಲೇಟ್, ಬದ್ನಿಕಾಯಿ ಒಂದೊಂದು ಪ್ಲೇಟ್ ಪಾರ್ಸಲ್ ಕಟ್ಟ.
ಈ ಗಿರ್ಜಿ, ನಮ್ಗೊಂದು ಪ್ಲೇಟ್ ಹೇಳ್ರಿ, ಅದೊಂದು ಅದೊಂದು ಪ್ಲೇಟ್. ನಮ್ಮ ಅತ್ತೆ ಜೀವದ ಬಜ್ಜಿಗೆ, ಅದಕ್ಕೆ ಮನೆಗೆ ಹೋಯ್ತೀನಿ ನಾನು.
ಅಲ್ಲಿ ನಿಮಗೂ ಹೇಳೇನ ಪರವ ನಿಮಗೆ?
ಹ್ಞೂ, ನಮಗೂ ಹೇಳ ಒಂದೊಂದು ಪ್ಲೇಟ್, ನಮಗೂ ಹೇಳ ಆ, ಗಿರ್ಜಕ್ಕ.
ಅಕ್ಕಾರ, ಎಲ್ಲರಿಗೂ ಒಂದೊಂದು ಅದೊಂದು ಪ್ಲೇಟ್ ಅದೊಂದು ಪ್ಲೇಟ್ ಪಾರ್ಸಲ್ ಮಾಡ್ಲಾ ರೀ?
ಹಾಂ ಹಾಂ ಆತ ಮಾಡು.
ಪಾನಿಪುರಿ ಪಾನಿಪುರಿ ಪಾನಿಪುರಿ.
ಏ ಗಿರ್ಜಕ್ಕ, ಆ, ಎಲ್ಲಾರು ಪಾನಿಪುರಿ ತಿನ್ನೋಣ, ಶೇವ್ ಪುರಿ ಪಾನಿಪುರಿ. ಯವ್ವ, ಈಗ ಬಜ್ಜಿ ಬಜ್ಜಿ ತಿಂದೇವಿ, ಅದೇನೋ ಇಷ್ಟಾಗ್ಲ ಬಾಯ್ ತಗೊಂಡು ತಿನ್ನೋದು ನನಗರ ರೂಢಿ ಇಲ್ಲ ಏನಿಲ್ಲ. ಒಲ್ ಬಿಡೇವ ನಾನು, ನೀವು ತಿನ್ರಿ.
ಏ ಸುಮ್ಕೆರು ಕಮಲಕ್ಕ, ತಿನ್ಬೇಕು, ಎಲ್ಲ ತಿನ್ಬೇಕು ಅಂದ್ರೆ ರೂಢಿ ಆಗದದು. ತಡಿ, ನಿನಗೂ ಹೇಳ್ತೇವಿ. ಎಣ್ಣ, ಆ, ಇದನ್ನ ಎಲ್ಲರಿಗೂ ಒಂದೊಂದು ಪ್ಲೇಟ್ ಪಾನಿಪುರಿ ಕೊಡು.
ಹಾಂ ರೀ ಅಕ್ಕಾರ. ಅಕ್ಕಾರ ತೋರಿ.
ತಿನ್ನ ಕಮಲಕ್ಕ.
ಆಹಾ, ಖಾರ ಮುಂದೈತಿ, ಮಸ್ತಾಗ ನೋಡು.
ಇವ ಗಂಟ್ಲ ಗಂಟ್ಲಕ್ಕೆ ಹೋತಲೆ ನೀರಿದೆ.
ಏ ಸಾವಕಾಶ ತಿನ್ಕಂಬ್ಲಕ್ಕ, ಸ್ವಲ್ಪ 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 ಹಾಕೊಂತೀನಿ, ನಿಂಗೆ ರೂಢಿ ಇರ್ಲಿಕ್ಕೆ ಸ್ವಲ್ಪ ಸ್ವಲ್ಪ ಹಾಕೋ ಪಾನಿ.
ಹಾ, ಖಾರ ಖಾರ ರುಚಿ ಅದಾವು. ನೀವು ಒಂದೇ ಸರ್ ನೋಡ ಗಿರ್ಜಿ ತಿಂದಿದ್ ನಾನು. ನೀವು ತಿಂತಿದ್ರಿ ನಾವು ಅಲ್ಲ ಅಂತಿದ್ದೆ, ಏನ್ರ ಮಿರ್ಚಿ ಬಜ್ಜಿ ತಿಂದೆ ಹೋಗಿದ್ದೆ. ಹ್ಞೂ, ಚಲೋ ಅದ ನೋಡು. ಹಾಂ, ಪಾನಿಪುರಿ ಪಾನಿಪುರಿ ಯಾರಿಗೆ ಬೇಕು ಪಾನಿಪುರಿ? ಫ್ರೆಂಡ್ಸ, ನೀವು ಪಾನಿಪುರಿ ಇಷ್ಟಪಡ್ತೀರಿ ಲೈಕ್ ಮಾಡ್ರಿ. ಆ, ಪಾನಿಪುರಿ ಅಂದ್ರೆ ಎಲ್ಲರಿಗೂ ಇಷ್ಟ ರೀ. ಆದ್ರೆ ಹಿಂಗೆ ಜಾತ್ರೆಗೆ ಅದು ಹೋದಾಗ ನೀವು ಹಿಂಗೆ ಜಾತ್ರೆ ಒಳಗೆ ಬಜ್ಜಿ ಪಾನಿಪುರಿ ಇಂಥವೆಲ್ಲ ತಿಂತೀನ ಕಮೆಂಟ್ ಮೂಲಕ ತಿಳಿಸ್ರಿ. ಕರೆಗೂ ಮಸ್ತ್ ಅದ ನೋಡಿ. ಮನ್ಯಾಗ ಮಾಡ್ಕೊಂಡ್ರೆ ಹಿಂಗೆ ರುಚಿನೇ ಆಗಂಗಿಲ್ಲ ನೋಡು. ಅವ್ರು ಏನ್ರ ಹಿಂಗೆ ಮಸಾಲೆ ಬದ್ಲು ಗಿದ್ಲು ಹಾಕ್ತಾರೆ ಏನೋ, ಮಸ್ತಾಗ ನೋಡು.
ಅಕ್ಕಾರ ಮತ್ತೇನು ಕೊಡ್ಲಿ ರೀ?
ಇದನ್ನ ಕೊಡಪ್ಪ, ಶಿವಪುರಿ ಕೊಡು, ನಾಲ್ಕು ಪ್ಲೇಟ್, ಎಲ್ಲರಿಗೂ ಒಂದೊಂದು ಪ್ಲೇಟ್.
ಇವೇನು ಆ, ಬ ಉಷ್ಟು ದಾನಿ ಪಾನಿ ಜಗ್ಗ ಹಾಕ್ಯಾರಲ್ಲ.
ಈ ಪಾನಿಪುರಿ ತಿಂದೆಲ್ಲ ಕಮಲಕ್ಕ, ಹಂಗೆ ಇವು ಪುರಿಯದಾಗ ಪಾನಿ ಅದ ಪಾನಿ ಹಾಕಿ ಕೊಡ್ತಾರ. ಸ್ವಲ್ಪ ಅದ್ನ ಬಟಾಟಿ ಪಲ್ಯ ಇರ್ತೈತಲ್ಲ, ಅದನ್ನ ಸ್ವಲ್ಪ ಬಟಾಟಿ ಮಲ ಮಸಾಲೆ ಅದ ತುಂಬಿರ್ತಾರ. ಅದಕ್ಕೆ ಮ್ಯಾಲ ಜಾಸ್ತಿ ದಾನಿ ಗೀನಿ ಹಾಕ್ತಾರೆ, ಮ್ಯಾಲೆ ಉಳ್ಳಾಗಡ್ಡಿ ಅದು ಹಾಕ್ತಾರೆ, ಅದಕ್ಕೆ ಶಿವಪುರಿ ಅಂತಾರೆ ನೋಡು. ತಿನ್ನು, ರುಚಿ ಮಸ್ತ್ ಇರ್ತಾವ ನೋಡು, ಭಾರಿ ಅದಾವ ನೋಡು, ಚಲೋ ಅದ ನೋಡು. ಏನೇ ಹೇಳ್ರಿ ಫ್ರೆಂಡ್ಸ್, ಜಾತ್ರೆ ಒಳಗೆ ಹಿಂಗೆ ಪಾನಿಪುರಿ ಬಜ್ಜಿ ಮಿರ್ಚಿ ತಿನ್ನೋದು, ಆಮೇಲೆ ಗಿರ್ಮಿಟ್ ತಿನ್ನೋ ಮಜಾನ ಬೇರೆ ನೋಡ್ರಿ. ನೀವು ಹಿಂಗೆ ತಿಂತೀರೇನ್ರಿ ಜಾತ್ರೆಗೆ ಹೋದಾಗ? ತಿಳಿಸ್ರಿ ನಮಗೆ ಕಮೆಂಟ್ ಬಾಕ್ಸ್ನಾಗ.
ನಾವಂಕರ ಪ್ರತಿ ವರ್ಷ ರೀ ಜಾತ್ರೆ ಬಂತಂದ್ರೆ ಏನು ಮಿಸ್ ಮಾಡ್ಕೋತೀವಿ ಗೊತ್ತಿಲ್ಲ, ಇವನ್ ಮಾತ್ರ ಮಿಸ್ ಮಾಡಂಗಿಲ್ಲ ರೀ. ಪಾನಿಪುರಿ, ಶೇವ್ಪುರಿ, ಆಮೇಲೆ ಆ, ಇದು ಮಿರ್ಚಿ ಬಜ್ಜಿ ಮನ್ಯಾಗ ಮಾಡ್ತೀವಿ ರೀ. ಅಂದ್ರೂ ಒಟ್ಟು ಜಾತ್ರೆ ಅಂದ್ರೆ ಇಷ್ಟ ನೋಡ್ರಿ. ಜಾತ್ರೆಗೆ ಏನೋ ಒಂಥರ ರುಚಿ ಮಾಡಿರ್ತಾರೆ, ಇಷ್ಟ ರೀ ನಮಗೆ. ಫ್ರೆಂಡ್ಸ್, ಎಲ್ಲರೂ ಲೆಂತ್ ವಿಡಿಯೋ ಹಾಕ್ರಿ, ಭಾಳ ಶಾರ್ಟ್ ಹಾಕ್ತೀರ ಅನ್ನತ್ತೀರಿ. ನಮಗೆ ವಿಡಿಯೋ ಸ್ವಲ್ಪ ಡೌನ್ಲೋಡಿಂದ ಪ್ರಾಬ್ಲಮ್ ಆಗಕತ್ತೈತ್ರಿ. ಹಾಗಾಗಿ ನಾನು ಸ್ವಲ್ಪ ಶಾರ್ಟ್ ವಿಡಿಯೋ, ಲಾಂಗ್ ವಿಡಿಯೋನ ಭಾಗ ಮಾಡಿ ಮಾಡಿ ಎರಡರಿಂದ ಮೂರು ಭಾಗ ಮಾಡಿ ಹಾಕ್ತೇನೆ ರೀ. ಅದು ಸರಿ ಹೋತಂದ್ರೆ ನಿಮ್ಗೆ ಲಾಂಗ್ ವಿಡಿಯೋ ಹಾಕಕ್ಕೆ ನಾ ಪ್ರಯತ್ನ ಮಾಡ್ತೀನಿ ರೀ. ಯಾರೂ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ಫುಲ್ ವಿಡಿಯೋ ನೋಡಿ ಹೆಂಗಿತ್ತಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಮ್ಮ ಕತೆ ಇವತ್ತಿನ ಕತೆ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದ ನೋಡಕತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇವತ್ತಿನ ಕತೆ ಹೆಂಗೆ ಬಂತಂತಂದು ತಿಳಿಸ್ರಿ. ಆಮೇಲೆ ನಾವೇನು ಕತೆ ಹಾಕ್ತೀವಲ್ರಿ, ಆಲ್ಮೋಸ್ಟ್ ಹೆಂಗೆ ಹಾಕಾತೇವೆ ಅಂತಂದ್ರೆ ಈಗ ನಮ್ಮ ಈಗ ನಾವು ಜಾತ್ರೆಗೆ ಹೋದಾಗ ಏನು ನಡೆದಿರ್ತೈತಲ್ರಿ, ಅದೇ ಸನ್ನಿವೇಶನೂ ಹಾಕಕ್ಕೆ ಪ್ರಯತ್ನ ಮಾಡ್ತೀವಿ. ಯಾಕಂದ್ರೆ ಈಗ ಸಿಟಿ ಒಳಗಿದ್ದಾರಿಗೆ ಈ ಈ ಒಂದು ಜೀವನ ಅವರು ನೋಡಿರಂಗಿಲ್ಲ, ನೋಡಿತಾರಂದ್ರೆ ಕಡಿಮೆ ರೀ. ಈಗ ಹಳ್ಳಿ ಒಳಗೆ ಈ ಜಾತ್ರೆ, ಹಿಂಗೆ ಹೊಲಕ್ಕೆ ಹೋಗುದು, ಒಂದು ಹಳ್ಳಿ ಜೀವನ, ಒಂದು ಅವ್ರದ್ದು ಲೈಫ್ ಸ್ಟೈಲ್ ಚೇಂಜ್ ಇರ್ತೈತಲ್ರಿ. ನಾವು ಒಂದು ತೋರ್ಸಕ್ಕೆ ಪ್ರಯತ್ನ ಮಾಡಕತ್ತೇವ್ರಿ. ನಿಮಗೆ ನಮ್ಮ ಕತೆಗಳು ಇಷ್ಟ ಆಗಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡ್ಬೇಕ್ರಿ. ಮತ್ತು ಸಣ್ಣ ಯೂಟ್ಯೂಬರಿಗೆ ನೀವು ಸಪೋರ್ಟ್ ಮಾಡಿ ಆ, ಪ್ರೋತ್ಸಾಹ ಮಾಡ್ಬೇಕಂತ ನಾವು ಕೇಳಕತ್ತೇವ್ರಿ. ಮುಂದಿನ ಕತೆ ಒಂದಿಗೆ ಮತ್ತೆ ಸಿಗ್ತೀವಿ. ನಮಸ್ಕಾರ ರೀ.